Audio Jungle.
Slow, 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 slow.
Tej Prabhu ನ್ಯೂಸ್ಗೆ ಸ್ವಾಗತ. ಜೈ ಜವಾನ್, ಜೈ ಕಿಸಾನ್. ಹಾಲಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಕೆಸ್ತಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಕೆಸ್ತಿ, ತಾಲೂಕಾ ಹುಕ್ಕೇರಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದುವರೆಗೆ ಹಾಲಿ ಹಾಗೂ ಮಾಜಿ ಸೈನಿಕರ ಬೃಹತ್ ಸಮಾವೇಶ ಹಾಗೂ ಹಾಲಿ ಹಾಗೂ ಮಾಜಿ ಸೈನಿಕರ ಸತ್ಕಾರ ಸಮಾರಂಭ ಅತಿ ಅಂದ ಚಂದವಾಗಿ ಮತ್ತು ವಿಶೇಷವಾಗಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಗುರುದೇವ ದೇವರು ಪ್ರಭುಲಿಂಗೇಶ್ವರ ಮಠ ಕಮತೆನಟ್ಟಿ ಇವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಗಂಗಾಧರ್ ಕಂಕನವಾಡಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಕೇಸ್ತಿ. ಮೊದಲಿಗೆ ಪ್ರಾರ್ಥನೆ ಎಸ್ ಬಿ ಸನದಿ ಮೇಡಮ್ ಮತ್ತು ಸಂಗಡಿಗರಿಂದ, ಸ್ವಾಗತ ಗೀತೆ ಪ್ರೀತಿ ಯಲಗೌಡನವರ್ ಹಾಗೂ ಸಂಗಡಿಗರಿಂದ, ಸ್ವಾಗತ ಪರ ಮಾತುಗಳು ಬಿ ಎಂ ರುದ್ರಾಪುರಿ ಪ್ರಧಾನ ಗುರುಗಳು ಇವರು ಸ್ವಾಗತ ಪರ ಮಾತುಗಳನ್ನು ಹೇಳಿ ಎಲ್ಲರಿಗೆ ಸ್ವಾಗತಿಸಿದರು. ಕಾರ್ಯಕ್ರಮ ಉದ್ಘಾಟನೆಯನ್ನು ಸಸಿಗೆ ನೀರೆರುವ ಮುಖಾಂತರ ವೇದಿಕೆ ಮೇಲಿನ ಪೂಜ್ಯರಿಂದ ಹಾಗೂ ಗಣ್ಯರಿಂದ ನೆರವೇರಿತು. ವೇದಿಕೆಯ ಗಣ್ಯರಿಂದ ಸತ್ಕಾರ ಕಾರ್ಯಕ್ರಮ ನಡೆಯಿತು. ಶ್ರೀ ಆನಂದ್ ಪಾಟೀಲ್, ಆಂಗ್ಲ ಮಾಧ್ಯಮ ಶಿಕ್ಷಕರು ಈ ಒಂದು ಸತ್ಕಾರದ ಯಾದಿಯನ್ನು ಓದಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಗೌರಾಪ್ ಗೌರವಾರ್ಪಣೆ ಪೆರೇಡ್ ಮೂಲಕ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ನಡೆಯಿತು. ಬಿಡಿ ಜಳ್ಳಿ ಆಂಗ್ಲ ಮಾಧ್ಯಮ ಶಾಸ್ ಶಿಕ್ಷಕರು ನಡೆಸಿಕೊಟ್ಟರು. ಸಲಾಂ ಸೋಲ್ಜರ್ ವಿದ್ಯಾರ್ಥಿಗಳಿಂದ ಈಗ ನಡೆಯಿತು. ವಿಲಾಸ್ ಜಂಗ್ಲಿ, ಮಾಜಿ ಅಡ್ಮಿರಲ್ ಕ್ಯಾಪ್ಟನ್, ಭಾರತೀಯ ಸೇನೆ ಇವರು ಮುಖ್ಯ ಅತಿಥಿಗಳ ಆಗಮಿಸಿ ತಮ್ಮ ಅನುಭವದ ನುಡಿಗಳನ್ನು ಇಲ್ಲಿ ಸಾದರಪಡಿಸಿದರು. ವೇದಿಕೆ ಮೇಲೆ ಅತಿಥಿಗಳಾಗಿ ಸದಾಶಿವ ಗಡಗಲ್ಲಿ, ಅಧ್ಯಕ್ಷರು, ಹಾಲಿ ಹಾಗೂ ಮಾಜಿ ಸೈನಿಕರ ಸಂಘ ಕೆಸ್ತಿ, ಕ್ಷೇಮಾಭಿವೃದ್ಧಿ ಸಂಘ ಕೆಸ್ತಿ, ಸುರೇಶ್ ಸಂಕಣ್ಣವರು, ಉಪಾಧ್ಯಕ್ಷರು, ಹಾಲಿ ಹಾಗೂ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಕೆಸ್ತಿ, ಪ್ರೇಮಾ ಮಾರ್ತಂಡ್ ಗಸ್ತಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕೆಸ್ತಿ, ರೇಣುಕಾ ಸತ್ನಾಯಕ್, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಕೆಸ್ತಿ, ಗೋಪಾಲ್ ಕರೋಸಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕೆಸ್ತಿ. ಹೀಗೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಅದೇ ರೀತಿ ನಿರೂಪಣೆ ಪ್ರೇಮಾ ಅಂಬೇವಾಡಿ, ನೇತ್ರಾವತಿ ಭಜಂತ್ರಿ, ಸರಿತಾ ಕೋಳಿ ಇವರು ಮಾಡಿದರು. ಕೊನೆಯಲ್ಲಿ ಬಸವರಾಜ್ ಜರಳಿ ಸರ್ ವಂದಿಸಿದರು. ಮಾಜಿ ಹಾಜಿ ಸೈನಿಕರ ದಂಪತಿಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶಾಲಾ ಸಿಬ್ಬಂದಿಯವರು, ಶಿಕ್ಷಕ ಶಿಕ್ಷಕಿ, ಗುರುಮಾತೆಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Kesti.
ನಿಶ್ಚಲವಿರುವ ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗು ಇದೆಯೇನು? ರಂಗಿನ ಹೂವೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ. ರಂಗಿನ ಹೂವೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ.
ಕಲ್ಪಗಳಲ್ಲಿ ಸುಸ್ವಾಗತ, ತಮಗೆ ಸುಸ್ವಾಗತ, ಸುಸ್ವಾಗತ, ನಿಮಗೆ ಸುಸ್ವಾಗತ. ಸ್ವಾತಂತ್ರ್ಯದ ಘೋಷದಲ್ಲಿ ಮಹಾತ್ಮರ ಮನಿಗಳಲ್ಲಿ ಘಟನಾದ ಮೊಳಗುವ ಕವಿವರ್ಣದ ಕಂದದಿ. ಸ್ವಾತಂತ್ರ್ಯದ ಘೋಷದಲ್ಲಿ ಮಹಾತ್ಮರ ಮನಿಗಳಲ್ಲಿ ಘಟನಾದ ಮೊಳಗುವ ಕವಿವರ್ಣದ ಕಂದದಿ. ಬುದ್ಧ ಸಿದ್ಧ ಬಸವರಲ್ಲಿ ದಾಸ ಸಂತ ನಾಡಿನಲ್ಲಿ ಸುಸ್ವಾಗತ, ತಮಗೆ ಸುಸ್ವಾಗತ, ಸುಸ್ವಾಗತ, ನಿಮಗೆ ಸುಸ್ವಾಗತ.
ಪಾದಕಮಲಗಳಿಗೆ ವಂದಿಸುತ್ತಾ, ಇವತ್ತು ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ ಮಾ- ಹಾಲಿ ಹಾಗೂ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಕೆಸಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಡ ಶಾಲೆ ಕೆಸಿ ಇದರ ಸಹಯೋಗದಲ್ಲಿ ಮಾಜಿ ಹಾಗೂ ಹಾಲಿ ಸೈನಿಕರ ಸಮಾವೇಶ, ಅದರ ಜೊತೆಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲಾ ಸೈನಿಕರಿಗೆ ನಮ್ಮ ಪ್ರಾಥಮಿಕ ಶಾಲೆಯಿಂದ ಸತ್ಕಾರ ಸಮಾರಂಭವನ್ನ ಹಮ್ಮಿಕೊಂಡಂತ ಒಂದು ಅದ್ಭುತವಾದ ಕಾರ್ಯಕ್ರಮ. ಈ ಕಾಲದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಪೂಜ್ಯರು ಶ್ರೀ ಗುರುದೇವ ದೇವರು ಪ್ರಭುಲಿಂಗೇಶ್ವರ ಮಠ ಕಮತನಹಟ್ಟಿ ಪೂಜ್ಯರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ಬ್ರಿಟಿಷರು ಹಾಗೆ ಹೋಗ್ಲಿಲ್ಲಂತೆ. ಹೋಗುವಾಗ ನಮ್ಮ ದೇಶನ ಒಡೆದು ಹೋಗ್ಬಿಟ್ರು. ಇನ್ನು ಸ್ಮಾಲ್ ಆಗಿ ಹೇಳ್ತೀನಿ ಏನಂತಂದ್ರೆ, ಅವ್ರು ಮಾಡೋ ಎರಡು ದೇಶ ಮಾಡುವಾಗ ಒಂದು ಪಶ್ಚಿಮ ಪಾಕಿಸ್ತಾನ, ಒಂದು ಪೂರ್ವ ಪಾಕಿಸ್ತಾನ ಅಂತ ಮಾಡಿದ್ರು. ಪಶ್ಚಿಮ ಪಾಕಿಸ್ತಾನ ಈಗ ಇರುವಂತ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ ಅಂತಂದ್ರೆ ಅದು ಈಗಿನ ಬಾಂಗ್ಲಾದೇಶ. ಈ ಎರಡುಗಳನ್ನ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಾವು ಬಾಂಗ್ಲಾದೇಶಗಳನ್ನ ಇಂಡಿಪೆಂಡೆಂಟ್ ಆಗಿ ನೇಷನ್ ಮಾಡಿಕೊಂಡಂತ ನಮ್ಮ ದೇಶ. ಅವಾಗಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಆಗಿದ್ರು. ಇನ್ನೊಂದು ವಿಷಯ ಏನಂತಂದ್ರೆ, ಮೂರು ನಮ್ಮ ರಾಜ್ಯ ನಮ್ಮ ದೇಶದ ಮೂರು ರಾಜ್ಯಗಳು ನಮ್ಮ ಒಕ್ಕೂಟಕ್ಕೆ ಸೇರ್ಪಡೆ ಆಗಲಿಲ್ಲ. ಒಂದು ಜಮ್ಮು ಕಾಶ್ಮೀರ, ಒಂದು ಹೈದರಾಬಾದು, ಒಂದು ಗೋವಾ ಅಂಡ್ ದೀವ್ ದೀವ್ ದಮನ್. ಈ ಮೂರು ಅಲ್ಲ ಬೇರೆ ಬೇರೆ ದೇಶಗಳಾಗಿದ್ದಾವೆ ಆ ಟೈಮ್. ಇಂಗ್ಲಿಷ್ ಬಗ್ಗೆ ಒಂದು ಸಣ್ಣ ಒಂದು ಕತೆ ಹೇಳ್ತೀನಿ ನಾನು. ಇಂಗ್ಲಿಷ್ ಅಂದ್ರೆ ಏನು? ಇಂಗ್ಲಿಷ್ ಅಂದ್ರೆ E stands for Queen Elizabeth ಅಂತೆ. ಇನ್ನು ನೈನ್ಟೀನ್ ಫೋರ್ಟಿ ಸೆವೆನ್ ಆಗಸ್ಟ್ ಫಿಫ್ಟೀನ್ಕಿಂತ ಮೊದಲು ಈ ದೇಶದ ಬಾಗಡೋರ್ ಯಾರ ಕಡೆ ಇತ್ತು? ಕ್ವೀನ್ ಎಲಿಜಾಬೆತ್ ಕಡೆ ಇತ್ತಂತೆ.
ಈ ಒಂದು ನಿವೃತ್ತಿ ಹೊಂದಿದಂತ ವೀರ ಅವ್ರಿಗೂ ಎಲ್ಲ ಕಾಲ್ ಮನ್ಯಾಗ ಹಚ್ಚೆ ಕೇಳಿದ್ವಿ, ಹಿಂಗೊಂದು ಫಂಕ್ಷನ್ ಮಾಡ. ಈ ಒಂದು ಸಂಘ ನಾವು ತಯಾರು ಮಾಡಿದ್ದಪ್ಪ ಯಾಕಪ್ಪ ಅಂತಂದ್ರೆ, ನಮ್ಮ ಊರಲ್ಲಿ ಎಷ್ಟೊಂದು ಕೆಲಸಗಳು ಆಗ್ತಾ ಇದ್ದಾವೆ, ಎಷ್ಟೊಂದು ಕೆಲಸ ಆಗ್ತವೆ. ಏನ್ ಗುಡಿಪ ಅದು ಇದು, ಎಕ್ಸ್ ಸರ್ವಿಸ್ ಮ್ಯಾನ್ ಅಂದ್ರೆ ಅವ್ರಿಗೊಂದು ಪಟ್ಟಿ ಅಲಗನ ಹಾಕಂತ ಹೇಳ್ತಾರೆ, ಹೇಳ್ತಾರಲ್ರಿ. ಆದ್ರೆ ಒಬ್ಬ ವೀರ ಸೈನಿಕ ಒಬ್ಬ ಪೆನ್ಷನ್ ಬಂದ ನಂತರ ಯಾರು ಒಂದು ಮಾಲೆ ಹಾಕಕ್ ಬರಲ್ಲ. ಅದಕ್ಕೆ ನಾವು ಒಂದು ಸಂಘ ಮಾಡಿದ್ವಿ. ಯಾಕಪ್ಪ ಅಂದ್ರೆ ನಮ್ಮ ಸೈನ್ಯದಲ್ಲಿ ಸೈನ್ಯ ಸೇವೆ ಸಲ್ಲಿಸಿ ಬಂದ ನಂತರ ಅವ್ರಿಗೊಂದು ಮರ್ಯಾದೆ ಸಿಗಬೇಕು, ಅವ್ರದೇ ಆದಂತ ಒಂದು ಸ್ವಾತಂತ್ರ್ಯ ಬೇಕು. ಅದೇ ಆದ ಅದ ಕಾರಣ ನಾವು ಏನ್ ಮಾಡಿದ್ವಪ್ಪ ಅಂದ್ರೆ ನಮ್ಮ ಊರಲ್ಲಿ ಒಂದು ಸಂಘ ತಯಾರು ಮಾಡಿದ್ವಿ.
ಈ ನೆಲದ ಶ್ರದ್ಧೆಯ ಸಂಕೇತವಾಗಿ ನೆಲೆ ನಿಂತಂತವ್ರು ಸೈನಿಕರು ಅಂತಂದ್ರೆ ಧೈರ್ಯ ಅಂದ್ರೆ ಸೈನಿಕ, ಸೈನಿಕ ಅಂದ್ರೆ ಧೈರ್ಯ ಅನ್ನುವಂತಹ ರೀತಿಯೊಳಗ ಅದಕ್ಕಿಂತ ಹೆಚ್ಚಾಗಿ ಸೈನಿಕರದ ಒಂದು ಧ್ಯೇಯ ಏನೈತಿ ಅಂದ್ರೆ ಸೇವಾ ಹಿ ಪರಮೋ ಧರ್ಮ ಅನ್ನುವಂತಹದ್ದು ಏನ್ ತತ್ವ ಅದೇ, ಆ ತತ್ವವನ್ನ ಈ ನಾಡಿಗೆ ಬಿತ್ತರಿಸಿರುವಂತಹ ಅಪರೂಪದ ಸೈನಿಕರು ಅಂದ್ರೆ ಅದು ನಮ್ಮ ಭಾರತ ಮಾತೆಯ ಸೈನಿಕರು ಅನ್ನುವಂಥದ್ದನ್ನು ನಾವು ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಇದನ್ನ ನಾವೊಂದು ಮಾತನ್ನೇ ನೀವೆಲ್ಲರೂ ಹೆಮ್ಮೆ ಪಡಬೇಕು. ನಾನೊಬ್ಬ ಭಾರತೀಯನಾಗಿ, ನಾನೊಬ್ಬ ಭಾರತದ ಪ್ರಜೆಯಾಗಿ ನಮ್ಮ ಸೈನಿಕರ ಬಗ್ಗೆ ಒಂದು ಮಾತನ್ನ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಆದ್ರೆ ಒಬ್ಬ ಹೊರದೇಶದ ನೆಪೋಲಿಯನ್ ಬೋನಾಪಾರ್ಟ್ ಅನ್ನುವಂಥವ್ರ ಹೆಸರು ಕೇಳಿದಿರಿ ನೀವು. ನೆಪೋಲಿಯನ್ ಬೋನಾಪಾರ್ಟ್ ಅನ್ನುವಂಥವ್ರ ಹೆಸರು ಕೇಳಿದಿರಿ, ಎಲ್ಲರಿಗೂ ಗೊತ್ತದ ಅದು. ಆ ನೆಪೋಲಿಯನ್ ಬೋನಾಪಾರ್ಟ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಾವೆಲ್ಲರೂ ಹೆಮ್ಮೆ ಪಡಬೇಕೇನು ಅಂದ್ರೆ ಒಂದು ದೇಶದ ಸುರಕ್ಷತೆಗೆ ಒಂದು ಸೈನ್ ಸೈನ್ಯ ಬಹಳಷ್ಟು ಅವಶ್ಯಕ. ನಾನು ಹೇಳೋ ಮಾತು ನೆನಪಿಸ್ಕೊಳ್ಳಿ. ಒಂದು ದೇಶದ ರಕ್ಷಣೆಗೆ, ಸುರಕ್ಷತೆಗೆ ಒಂದು ಸೈನ್ಯ ಬಹಳಷ್ಟು ಅವಶ್ಯಕ.
ಆದರೆ ಎಲ್ಲಾ ದೇಶಗಳ ಎಲ್ಲಾ ಸೈನಿಕರು ಅತ್ಯಂತ ಶ್ರದ್ಧಾವಹಿಸಿ ಆ ದೇಶವನ್ನು ರಕ್ಷಣೆ ಮಾಡ್ತಾರ ಇಲ್ಲೋ ಅನ್ನುವಂಥದ್ದು ನಮ್ಗೆ ಇನ್ನೂ ಸಂಶಯ ಅದ. ಆದ್ರ ಒಂದು ದೇಶದ ಸೈನಿಕರು ಮಾತ್ರ ತನ್ನತನವನ್ನ ಮರೆತು ಈ ದೇಶದ ರಕ್ಷಣೆಗಾಗಿ ದುಡಿಯುವಂತ ಅಪರೂಪದ ದೇಶದ ಸೈನಿಕರು ಯಾರು ಅಂದ್ರೆ ಅದು ಭಾರತ ದೇಶದ ಸೈನಿಕರು ಅಂತ ಹೇಳ್ಕೊಂಡು ನೆಪೋಲಿಯನ್ ಬೋನಾಪಾರ್ಟ್ ಅವರು ಹೇಳ್ತಾರೆ. ಅಂತಂದ್ರೆ ಅವರು ನಮ್ಮ ದೇಶದವರಲ್ಲ ಏನ್ರಿ? ಈ ನೆಲದ ತಾಕತ್ತು ಎಂಥದ್ದು ಅನ್ನುವಂಥದ್ದನ್ನ ನಾವು ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಇಂತಹ ಅಪರೂಪದ ದೇಶ ಸೇವೆಗೈತಾ ಇರುವಂತಹ ಸೈನಿಕರ ಸೇವೆಯನ್ನ ನಾವೆಲ್ಲರೂ ಸ್ಮರಣೆ ಮಾಡಬೇಕಾಗಿರುವಂಥದ್ದು. ಈ ದೇಶದಲ್ಲಿ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಆ ಸಂದರ್ಭದಲ್ಲಿ ದೇಶಕ್ಕಾಗಿ ನಾನು ಹೋರಾಡಬೇಕು. ಹೀಗೆ ನಾನು ಒಬ್ಬ ಆಲಸಿಯಾಗಿ ದಾರಿದ್ರ್ಯನಾಗಿ ಕೂತ್ಕೊಂಡ್ರೆ ಭಾರತ ಮಾತೆಯ
भारत माता की, भारत माता की, वंदे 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 भारत माता की, भारत माता की, वंदे वंदे वंदे।